ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಚಿಂತನ್ ಚರಣ್ಯ ವ್ಲಾಗ್ಗೆ ಸ್ವಾಗತ. ನಾನಿವತ್ತು ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಒಂದು ಹಾಲು ಕಾಯಿಸ್ಕೊಂಡು ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಕಾಫಿ ಕುಡಿತಾ ಇದ್ದೀನಿ. ಫ್ರೆಂಡ್ಸ್, ನಿಮ್ಮನೇಲೂ ಈ ಥರ ಇವರು ಟಾರ್ಚರ್ ಕೊಡ್ತಾರಾ? ಇವರು ಟಾರ್ಚರ್ ನಿಮಗೂ ಇದೆಯಾ? ನನಗಂತೂ ಗೊತ್ತಿಲ್ಲ. ನನಗಂತೂ ತುಂಬ ಇವರಿಂದ ಹಿಂಸೆ ಆಗಿಬಿಟ್ಟಿದೆ ಫ್ರೆಂಡ್. ಯಾರು ಅಂತ ಗೊತ್ತಾಗಬೇಕು ಅಂದರೆ ನಾನು ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅವ್ರು ಯಾರು ಅಂತ. ಅವರಿಂದ ನಂಗೆ ತುಂಬ ಕಷ್ಟ ಆಗ್ತಿದೆ. ಬೆಳಗ್ಗೆ ಎದ್ದರೆ ಮೂಡೇ ಔಟ್ ಆಗುತ್ತೆ ಫ್ರೆಂಡ್ಸ್ ಅವರಿಂದ. ಏನು ಈ ಥರ ಹೇಳ್ಬಿಟ್ಟು ಹಿಂಗೆ ಗಿಡಗಳು ತೋರಿಸ್ತವ್ರೆ ಅಂತೀರಾ? ನನ್ನ ಹತ್ರ ಇರೋದೇ 3 ಗಿಡ. ಅದನ್ನು ತುಂಬ ಪ್ರೀತಿಯಿಂದ 6 ಇಯರ್ಸಿಂದ ಬೆಳೆಸ್ತಾ ಇದ್ದೀನಿ ನಾನು. ಇದು ಒಂದೆಲ್ಗ ಗಿಡ, ನಿಮ್ಗೆ ಗೊತ್ತಿರುತ್ತೆ ಫ್ರೆಂಡ್ಸ್, ಬ್ರಾಹ್ಮಿ ಎಲೆ ಅಂತ ಹೇಳ್ತಾರಲ್ಲ, ಇದು ತುಂಬ ಮಕ್ಕಳಿಗೆ ಒಳ್ಳೆಯದು ಮೆಮೊರಿ ಪವರ್ಗೆ. ಇದಕ್ಕೆ ಸ್ವಲ್ಪ ಜೇನುತುಪ್ಪ ಬಾದಾಮಿನ ಕೊಟ್ಬಿಟ್ಟು ಮಕ್ಳಿಗೆ ಬೆಳಗ್ಗೆ ಹೊತ್ತು ಕೊಟ್ಟರೆ ಮೆಮೊರಿ ಪವರ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅದರಿಂದ ಇದು ಮತ್ತು ಅಮೃತ ಬಳ್ಳಿ, ತುಳಸಿ ಗಿಡ, 3 ಗಿಡನ ಬೆಳೆಸಿದ್ದೀನಿ. ಈ ಗಿಡಕ್ಕೆ ಆಗ್ತಾ ಇರೋದು ಅವರಿಂದ ಕಷ್ಟ. ಈ ಗಿಡಕ್ಕೆ ಕಷ್ಟ ಆಗ್ತಿದೆ ಅಂತ ನನಗೆ ಕಷ್ಟ ಆಗ್ತಿದೆ. ಅವರಷ್ಟು ಹಿಂಸೆ ಮಾಡ್ತಾವ್ರೆ ಗಿಡಗಳಿಗೆ. ಆಯಿತಾ, ಅವರಿಂದ ತುಂಬ ಟಾರ್ಚರ್ ಆಗ್ತಿದೆ. ಯಾರು ಅವರು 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 ಅಂತ ಹೇಳ್ತಿರ್ಬೋದು. ನಿಮ್ಗೆ ಈಗ ಅವಾಗಲೇ ಗೊತ್ತಾಗಿರುತ್ತೆ ಅನಿಸುತ್ತೆ. ಈ ಗಿಡ, ಈ ಮಣ್ಣು ನಾನು ಹೇಳ್ತಿರೋದು ನೋಡ್ತಿದ್ರೆ ಅವ್ರು ಯಾರು ಅಂತ ಅಂದರೆ ಗಣಪತಿ ವಾಹನ ಇಲಿರಾಯ ಫ್ರೆಂಡ್ಸ್. ಅವರೇ ಇಷ್ಟೊಂದು ಹಿಂಸೆ ಕೊಡ್ತಾ ಇರೋದು. ದಿವಸ ಬಂದು ಪಾಟಲ್ಲಿರೋ ಮಣ್ಣೆಲ್ಲ ಕೆರೆದು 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 ಹಾಕಿ ಆ ಗಿಡ ಬುಡನೆಲ್ಲ ಮೇಲೆ ಕೆತ್ಬಿಡ್ತಾರೆ. ನಾನು ಬೆಳಗ್ಗೆ ಆಗಿಶಗ್ನೆ ಎತ್ತಿ ಬುಡನ ಒಳಗಡೆ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಎಲ್ಲ ಮಣ್ಣು ತುಂಬ್ತೀನಿ. ಬೇರೆ ಇವಾಗ ಮಳೆ ಬೇರೆ ಬರ್ತಿದೆಯಲ್ಲ, ಆ ಮಳೆಯಲ್ಲೂ ಕೊಚ್ಕೊಂಡು ಹೋಗ್ತಾ ಇದೆ ಮಣ್ಣು. ಇದು ತುಳಸಿ ಹಬ್ಬ ಇದೆ, ಗಿಡ ಚೆನ್ನಾಗಿ ಬರಲಿ, ಮನೆ ಮುಂದೆ ಸ್ವಲ್ಪ ಬಿಸಿಲು ಕಮ್ಮಿ ಇದೆ, ಮನೆ ಹಿಂದೆಗಡೆ ಇಟ್ಟಿದ್ದೀನಿ. ಅದು ನೋಡಿ ಅದನ್ನೂ ತೆಗ್ದಾಕ್ಬಿಟ್ಟಿದೆ, ಬುಡ ಎಲ್ಲ ಕಿತ್ತಾಕ್ತಾ ಇದೆ ತುಳಸಿ ಗಿಡದ್ದು. ತುಂಬ ಬೇಜಾರಾಗ್ತೈತೆ ಫ್ರೆಂಡ್ಸ್. ಇಷ್ಟೇ ಅಲ್ಲ ಇವ್ರದ್ದು ಕತೆ. ಇವ್ರ ಕತೆ ಡಸ್ಟ್ಬಿನ್ನಲ್ಲಿರೋ ಕಸನೆಲ್ಲ ಗಲೀಜು ಮಾಡಿ ಇಕ್ಕಿರ್ತಾರೆ, ತೆಗ್ದೆಲ್ಲ ಕವರ್ನ ಎಳೆದುಬಿಟ್ಟು. ಆಮೇಲೆ ಮಕ್ಳದ್ದು ಶೂಸು, ಸಾಕ್ಸು ಅದೆಲ್ಲ ಕಚ್ಚಾಕ್ಬಿಡ್ತಾರೆ. ಚಪ್ಪಲ್ಗೂಡ್ಗು ಸ್ಟ್ಯಾಂಡ್ ಮೇಲೂ ಹತ್ಬಿಟ್ಟು ಅದನ್ನು ಮಾಡಿಬಿಡ್ತಾರೆ. ಇವರಿಂದ ತುಂಬ ಹಿಂಸೆ ಆಗ್ತಿದೆ. ಹೊಡೆಯಂಗಿಲ್ಲ, ಬಿಡೋಂಗಿಲ್ಲ. ಒಂದು ದಿವಸ ಡಸ್ಟ್ಬಿನ್ ಓಪನ್ ಮಾಡ್ತೀನಿ ಕಸ ಹಾಕೋಣ ಅಂತ, ಡಸ್ಟ್ಬಿನ್ ಒಳಗಡೆನೇ ಕುತ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಭಯ ಆಗಿಬಿಡ್ತು. ಆದರೆ ಅವ್ರನ್ನ ಸಾಯಿಸಲಿಲ್ಲ ನಾನು, ಬಿಟ್ಬಿಟ್ಟೆ. ಡಸ್ಟ್ಬಿನ್ ಓಪನ್ ಮಾಡಿಬಿಟ್ಟು ಗೇಟ್ ಹತ್ರ ತೊಗೊಂಡೋಗಿ ಇಟ್ಬಿಟ್ಟೆ ಡಸ್ಟ್ಬಿನ್ನ. ಅವ್ರು ಹೋದರು. ಆದರೆ ಬಿಟ್ಟಿದ್ದೀನಲ್ಲ ಅವ್ರನ್ನ ಸಾಯಿಸ್ತೀರಾ ಅಂದ್ಬಿಟ್ಟು ಅವ್ರು ಮತ್ತೆ ನಂಗೆ ಟಾರ್ಚರ್ ಕೊಡೋದು ಕಮ್ಮಿ ಮಾಡ್ತಾರಾ? ಇಲ್ಲ, ತಿರ್ಗಾ ಅದನ್ನೇ ಮಾಡ್ತಾರೆ. ಅವ್ರು 2-3 ಸಲ ಸಿಕ್ಕಿದ್ದಾರೆ ನನ್ನ ಕೈಗೆ, ಆದರೂ ಅವ್ರನ್ನ ನಾನು ಏನೂ ಮಾಡಿಲ್ಲ, ಬಿಟ್ಟಿದ್ದೀನಿ. ಅವ್ರು ಮಾತ್ರ ಈ ಗಿಡಗಳಿಗೆ ತುಂಬ ಹಿಂಸೆ ಕೊಡ್ತಾವ್ರೆ.
ಕಾಂಪೌಂಡ್ ಮೇಲೆ ಇಡ್ಬೋದು, ಮಳೆ ಬಂದಾಗ ಆದರೂ ಅಲ್ಲಿಟ್ಟರೂ ಬಿಡೋದಿಲ್ಲ, ಎಲ್ಲಿಟ್ಟರೂ ಬಿಡೋದಿಲ್ಲ ಫ್ರೆಂಡ್ಸ್. ಇದು ಸುಸುರು ಬತ್ತಿ ವಿಂಡೋದಲ್ಲಿ ಇಟ್ಟಿದ್ದೀನಿ. ಇದು IPL cricket ಇದ್ದಾಗ ತೊಗೊಂಬಂದಿದ್ದು. ಆವಾಗ ಸ್ವಲ್ಪ ಹೊಡ್ದು ಸ್ವಲ್ಪ ಮಡಗಿದ್ರು. ಅದೆಲ್ಲ ಮನೇಲಿ ಕಬೋರ್ಡಲ್ಲಿ ಇಟ್ಟಿದ್ದು. ಆ ಕಬೋರ್ಡಲ್ಲಿ ಗಾಳಿ ಆಡದೆ ಎಲ್ಲ ಒಂಥರ ಮೆತ್ತಗಾಗ್ಬಿಟ್ಟಿದೆ. ಈಗ ಅದು ಸರಿಯಾಗಿ ಉರಿತಾ ಇಲ್ಲ. ಅದಕ್ಕೆ ಅದನ್ನು ನನ್ನ ಮಗ ಬಿಸಿಲಲ್ಲಿ ಇಟ್ಟರೆ ಬಿಸಿಗೆ ಅದೆಲ್ಲ ಡ್ರೈ ಆಗುತ್ತೆ ಮಮ್ಮಿ, ಆವಾಗ ಹಚ್ಬೋದು ಅಂತ ಇಟ್ಟಿದ್ದಾನೆ. ಅದೇ ಫ್ರೆಂಡ್ಸ್ ಇದು. ಪ್ಲೀಸ್ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ನನ್ನ ಚಾನಲ್ನ ಎಂಡ್ವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆ. ಇನ್ನು ಮುಂದೆ ಮುಂದೆ ಇದೇ ಥರನೇ ನನ್ನ ಚಾನಲ್ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಮಾಡಿ. Thank you for watching friends. Bye.